ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ. ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ C A Dayanand Bongali, stock market training institute, Rajajinagar first block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಬಾಂಗ್ಲಾದೇಶದಲ್ಲಿ ಭುಗಿಲೆದ್ದಿರೋ ಹಿಂಸಾಚಾರದಲ್ಲಿ ಈಗ ಮತ್ತೊಂದು ಬೆಳವಣಿಗೆಯಾಗಿದೆ. ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿಯನ್ನು ಖಂಡಿಸಿ ಖುದ್ದು ಹಿಂದೂ ಸಮುದಾಯ ಅಲ್ಲಿ ಬೀದಿಗಿಳಿಯೋಕೆ ಶುರು ಮಾಡಿದೆ. Save Hindus in Bangladesh, save Hindus in Bangladesh ಅನ್ನೋ ಫಲಕಗಳನ್ನು ಹಿಡ್ಕೊಂಡು ಹರೇ ಕೃಷ್ಣ ಹರೇ ರಾಮ ಅನ್ನೋ ಘೋಷಣೆಯನ್ನು ಕೂಗಿ ಸಾವಿರಾರು ಜನ ಢಾಕಾದ ಬೀದಿ ಬೀದಿಗಳಲ್ಲಿ ಹೋರಾಟಕ್ಕೆ ಇಳಿದುಬಿಟ್ಟಿದ್ದಾರೆ. ಕೆಲ ಹಿಂದೂಗಳು ತಾವು ಬೆಂಗಾಲಿಗಳು ಅನ್ನೋ ಘೋಷಣೆ ಕೂಗಿ ಪ್ರತಿಭಟಿಸಿದ್ದಾರೆ. ಅಂದಹಾಗೆ ಬಾಂಗ್ಲಾದಲ್ಲಿ ಹಸೀನಾ ಸರ್ಕಾರದ ವಿರುದ್ಧ ಹೋರಾಟ ಶುರುವಾಗ್ತಿದ್ದ ಹಾಗೆ ಅಲ್ಲಿನ ಅಲ್ಪಸಂಖ್ಯಾತರ ಮೇಲೆ, ವಿಶೇಷವಾಗಿ ಹಿಂದೂಗಳ ಮೇಲೆ ಭೀಕರ ದಾಳಿ ಶುರುವಾಗಿತ್ತು. ಅಲ್ಲಿನ ಕಟ್ಟರ್ ಬಲಪಂಥೀಯ ಪಕ್ಷಗಳೇ ಇದನ್ನ ಖಂಡಿಸುವಷ್ಟು ಮತೀಯವಾದಿಗಳು ದಾಳಿಯನ್ನ ಶುರು ಮಾಡಿದ್ರು. ಅಲ್ಲಿನ ಅಲ್ಪಸಂಖ್ಯಾತ ಯುನಿಟಿ ಕೌನ್ಸಿಲ್ ಕೊಟ್ಟಿರೋ ಮಾಹಿತಿ ಪ್ರಕಾರ ಬಾಂಗ್ಲಾ ಹಿಂಸಾಚಾರದಲ್ಲಿ ಇದುವರೆಗೆ ಕನಿಷ್ಠ ಐವತ್ತೆರಡು ಅಲ್ಪಸಂಖ್ಯಾತರು ಪ್ರಾಣ ಕಳ್ಕೊಂಡಿದ್ದಾರೆ. ಹೀಗಾಗಿ ಹಿಂದೂಗಳ ರಕ್ಷಣೆ ಕುರಿತು ವಿಶ್ವಾದ್ಯಂತ ಕೂಗೆದ್ದಿತ್ತು. ವಿಶ್ವಸಂಸ್ಥೆ ಕೂಡ ಕಳವಳ ವ್ಯಕ್ತಪಡಿಸಿತ್ತು. ಈ ನಡುವೆ ಪಿಎಂ ಮೋದಿ ಕೂಡ ಹಿಂದೂ ಸೇರಿ ಬಾಂಗ್ಲಾ ಅಲ್ಪಸಂಖ್ಯಾತರನ್ನ ರಕ್ಷಿಸಬೇಕು, ಕ್ರೈಸ್ತರು ಎಲ್ಲರನ್ನ ರಕ್ಷಿಸಬೇಕು ಅಂತ ಬಾಂಗ್ಲಾ ಸರ್ಕಾರಕ್ಕೆ ಆಗ್ರಹ ಮಾಡಿದ್ರು. ಈ ಎಲ್ಲ ಬೆಳವಣಿಗೆಗಳ ನಡುವೆನೇ ಈಗ ಹಿಂದೂ ಸಮುದಾಯ ಬೀದಿಗಿಳಿದಿದೆ. ಇನ್ನೊಂದ್ ಕಡೆ ವಿದ್ಯಾರ್ಥಿಗಳ ಪ್ರತಿಭಟನೆ ಮುಂದುವರೆದಿದೆ. ಹಸೀನಾರನ್ನ ಓಡಿಸಿದಂತ ವಿದ್ಯಾರ್ಥಿಗಳು ಈಗ ನ್ಯಾಯಾಂಗದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಢಾಕಾದಲ್ಲಿ ಬಾಂಗ್ಲಾ ಸುಪ್ರೀಂ ಕೋರ್ಟ್ ಅನ್ನ ಮುತ್ತಿಗೆ ಹಾಕಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ ಮತ್ತು ಇತರ ನ್ಯಾಯಾಧೀಶರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ವಿಶೇಷ ಅಂದ್ರೆ ರಾಜೀನಾಮೆ ಕೇಳಿದ ಒಂದು ಗಂಟೆಯಲ್ಲಿ ಚೀಫ್ ಜಸ್ಟಿಸ್ ಒಬೈದುಲ್ ಹಸನ್ ರಾಜೀನಾಮೆಯನ್ನ ಕೊಟ್ಟುಬಿಟ್ಟಿದ್ದಾರೆ. ಇದಕ್ಕೂ ಮೊದಲು ಅವರಿಗೆ ಕೇವಲ ಒಂದು ಗಂಟೆ ಡೆಡ್ಲೈನ್ ಕೂಡ ಕೊಡಲಾಗಿತ್ತು. ಆಗ ಅವರು ಎಲ್ಲಿಗೆ ಹೋಗಿದ್ದಾರೆ ಅಂತಾನೆ ಗೊತ್ತಿರಲಿಲ್ಲ, ತಲೆಮರೆಸ್ಕೊಂಡ್ಬಿಟ್ಟಿದ್ರು. ಈಗ ಬಾಂಗ್ಲಾ ಅಧ್ಯಕ್ಷ ಮೊಹಮ್ಮದ್ ಶಹಾಬುದ್ದೀನ್ ರನ್ನ ಮೀಟ್ ಮಾಡಿ ರಾಜೀನಾಮೆ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಪ್ರತಿಭಟನಾಕಾರರ ವರ್ತನೆಗೆ ಬೇಸತ್ತು ಅತ್ತ Bangladesh central bank governor Abdul Rauf Talukdar ಕೂಡ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈ ನಡುವೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ಹಿಂಸಾಚಾರ ಖಂಡಿಸಿ ನೆಲಮಂಗಲದಲ್ಲಿ ಹಿಂದೂ ಜಾಗೃತ ಸಂಘಟನೆ ಹಾಗೂ ಕೆಲ ಆರ್ ಎಸ್ ಎಸ್ ಮುಖಂಡರು ಕರ್ನಾಟಕದಲ್ಲಿ ಇಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅದಾನಿ ಸಾಮ್ರಾಜ್ಯವನ್ನ ಅಲ್ಲಾಡಿಸಿದ್ದ ಅಮೆರಿಕದ ಹಿಂಡನ್ಬರ್ಗ್ ಸಂಸ್ಥೆ ಮತ್ತೊಂದು ದೊಡ್ಡ ಹೇಳಿಕೆಯನ್ನ ಕೊಟ್ಟಿದೆ. ಶೀಘ್ರದಲ್ಲಿ ಭಾರತಕ್ಕೆ ದೊಡ್ಡದು ಬರುತ್ತೆ, ಸಮಥಿಂಗ್ ಬಿಗ್ ಸೂನ್ ಇಂಡಿಯಾ ಅಂತ ಹೇಳಿದೆ. ಈ ಮೂಲಕ ಈ ಸಲ ಇನ್ಯಾರ ವರದಿಯನ್ನ ಪ್ರಕಟಿಸ್ತಾರೋ, ಏನ್ ಹೇಳ್ತಾರೋ, ಏನು ಆರೋಪಗಳನ್ನ ಮಾಡ್ತಾರೋ ಅನ್ನೋ ಕುತೂಹಲ ಇದೆ. ಯಾಕಂದ್ರೆ ಅದಾನಿ ಸಮೂಹದ ಮೇಲೆ ಇದು ವರದಿ ಪ್ರಕಟ ಮಾಡಿದಾಗ ಅದಾನಿಯ ಶ್ರೀಮಂತಿಕೆ ದಿಢೀರಂತ ಕುಸಿತ ಆಗಿತ್ತು. ಎಂಬತ್ತಾರು ಬಿಲಿಯನ್ ಡಾಲರ್ ಲಾಸ್ ಆಗಿತ್ತು ಅದಾನಿ ಸಮೂಹಕ್ಕೆ. ಅಂದ್ರೆ ಏಳು ಲಕ್ಷದ ಹದಿಮೂರು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಅಷ್ಟು ಲಾಸ್ ಆಗಿತ್ತು.
ಅದಾನಿ ಗ್ರೂಪ್ ತನ್ನ ವ್ಯಾಪಾರ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಅಕ್ರಮ ಮಾಡಿದೆ, ಕೃತಕವಾಗಿ ತನ್ನ ಷೇರು ಬೆಲೆಯನ್ನ ಇನ್ಫ್ಲೇಟ್ ಹೆಚ್ಚಳ ಮಾಡಿಕೊಂಡಿದೆ ಅಂತೆಲ್ಲ ಹಿಂಡನ್ಬರ್ಗ್ ಆರೋಪ ಮಾಡಿತ್ತು. ಸುಪ್ರೀಂ ಕೋರ್ಟ್ ಇದರ ವಿಚಾರಣೆ ನಡೆಸೋಕೆ ಶುರು ಮಾಡಿದ ಮೇಲೆ ಇದರ ಷೇರು ಆಮೇಲೆ ರಿಕವರ್ ಆಗಿತ್ತು. ಆದರೆ ಇದರ ನಡುವೆನೆ ಸಮಥಿಂಗ್ ಬಿಗ್ ಸೂನ್ ಇಂಡಿಯಾ ಅಂತ ಅದು ಟ್ವೀಟ್ ಮಾಡಿದೆ, ಅಥವಾ ಇವತ್ತು ಎಕ್ಸ್ ಅಂತ ಏನು ಕರಿತೀವಿ ಅದರಲ್ಲಿ ಪೋಸ್ಟ್ ಅನ್ನು ಹಾಕಿದೆ. ಸೊ ಅದಾನಿ ಗ್ರೂಪ್ ಮೇಲೆ ಬರುತ್ತಾ ಅಥವಾ ಬೇರೆ ಇನ್ಯಾವುದಾದ್ರೂ ಗ್ರೂಪನ್ನು ಟಾರ್ಗೆಟ್ ಮಾಡಿ ಈ ಸಲ ಈ ಶಾರ್ಟ್ ಸೆಲ್ಲರ್ ಕಂಪನಿ ರಿಪೋರ್ಟ್ ಅನ್ನು ತರ್ತಾ ಇದೆಯಾ ಏನೂ ಕೂಡ ಸ್ಪಷ್ಟ ಇಲ್ಲ. ಇವರು ಶಾರ್ಟ್ ಸೆಲ್ಲರ್, ಇವರು ಯಾವ ಕಂಪನಿಯ ಮೇಲೆ ರಿಪೋರ್ಟ್ ಅನ್ನು ತರೋಕೆ ಹೊರಟಿರ್ತಾರೋ ಆ ಕಂಪನಿಯ ಷೇರುಗಳನ್ನ ಶಾರ್ಟ್ ಮಾಡಿರ್ತಾರೆ. ಅಂದ್ರೆ ಅದರ ಮೀನಿಂಗ್ ಏನು ಶಾರ್ಟ್ ಸೆಲ್ಲರ್ ಅಂದ್ರೆ ಈ ಹಿಂದೆ ಎಕ್ಸ್ಪ್ಲೇನ್ ಮಾಡಿದೀವಿ ನಾವು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ನೆಕ್ಸ್ಟ್ ಷೇರುಗಳು ಬೀಳುತ್ತೆ ಅಂತ ಬೆಟ್ ಮಾಡಿರ್ತಾರೆ, ಬಿದ್ದರೆ ತುಂಬಾ ಲಾಭ ಆಗುತ್ತೆ ಈ ಕಂಪನಿಗಳಿಗೆ. ಸೊ ಅದಾನಿ ಗ್ರೂಪ್ದು ಬಿದ್ದಾಗ್ಲೂ ಕೂಡ ಇವರಿಗೆ ಹೆವಿ ಲಾಭ ಆಗಿತ್ತು. ಇವರು ಅದಾನಿ ಗ್ರೂಪ್ನ ಷೇರುಗಳನ್ನೇ ಶಾರ್ಟ್ ಮಾಡಿದ್ರು. ಈಗ ಮತ್ತೆ ಭಾರತಕ್ಕೆ ಸಂಬಂಧಪಟ್ಟಂತೆ ದೊಡ್ಡದೇನೋ ತರ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಹಳ ಕುತೂಹಲ ಮನೆ ಮಾಡಿದೆ. ಮುಡಾ ಹಗರಣ ಸಂಬಂಧ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ವಿಪಕ್ಷಗಳು ನಡೆಸ್ತಾ ಇದ್ದ ಮೈಸೂರು ಪಾದಯಾತ್ರೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಕಳೆದ ಶನಿವಾರ ಬೆಂಗಳೂರಿನಿಂದ ಹೊರಟಿದ್ದ ಬಿಜೆಪಿ ಜೆಡಿಎಸ್ ನಾಯಕರ ಪಾದಯಾತ್ರೆ ನಿರಂತರ ಎಂಟನೇ ದಿನ ಮೈಸೂರು ತಲುಪಿದೆ. ಹೀಗಾಗಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ವಿಪಕ್ಷಗಳು ಸಮಾರೋಪ ಸಮಾವೇಶ ನಡೆಸಿವೆ. ಇದೇ ವೇಳೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹಾಗೂ ನನ್ನ ಮಧ್ಯೆ ಬಿರುಕು ಮೂಡಿಸೋಕೆ ಕಾಂಗ್ರೆಸ್ನವರು ಪ್ರಯತ್ನ ಪಡ್ತಿದ್ದಾರೆ. ನನ್ನನ್ನ ಕಾಕಿ ಚಡ್ಡಿ ಹಾಕೊಂಡಿದ್ದೀನಿ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಅವರ ಚಡ್ಡಿಯೆಲ್ಲ ಕಪ್ಪು ಮಾಡಿಕೊಂಡಿದ್ದಾರೆ. ಕಾನೂನು ಬಾಹಿರವಾಗಿ ಸೈಟ್ ಪಡೆದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದೀವಿ. ಸಿಎಂಗೆ ಕೊಟ್ಟಿರೋದು ಸರ್ಕಾರದ ಭೂಮಿ ಅಂತ ಎಚ್ ಡಿಕೆ ಅಸಮಾಧಾನ ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಟೀಕಾ ಪ್ರಹಾರವನ್ನ ಮುಂದುವರಿಸಿದ್ದಾರೆ. ಕುಮಾರಸ್ವಾಮಿ ಬೆದರಿಕೆಗೆ ಹೆದರೋದಿಲ್ಲ, ಗಂಡಸ್ತನದ ಸವಾಲು ಹಾಕಿದ್ದಾರೆ. ನಾವು ಗಂಡಸರಲ್ಲ, ಅವರೊಬ್ಬರೇ ಗಂಡಸರು ಅಂತ ಡಿಕೆ ಹೇಳಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ Kumaraswamy cafe coffee day Siddhartha S M Krishna ಅವರ ಅಳಿಯ, ಅವರ ಸಾವಿಗೆ ಯಾರು ಕಾರಣ ಡಿಕೆ ಶಿವಕುಮಾರ್ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ ನಿಗೂಢವಾಗಿ. ಇನ್ನು ಜಮ್ಮು ಕಾಶ್ಮೀರದ ಅನಂತ್ನಾಗ್ನಲ್ಲಿ ಭದ್ರತಾ ಪಡೆಗಳು ಮತ್ತು ಉಗ್ರಗಾಮಿಗಳ ನಡುವೆ ಗುಂಡಿನ ಚಕಮಕಿಯಾಗಿದೆ, ಎನ್ಕೌಂಟರ್ ನಡೆದಿದೆ. ಇದರಲ್ಲಿ ಇಬ್ಬರು ವೀರ ಯೋಧರು ಹುತಾತ್ಮರಾಗಿದ್ದಾರೆ, ಮೂವರು ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿವೆ. ಈಗ ಇಡೀ ಪ್ರದೇಶವನ್ನು ಆವರಿಸಿ ಸೇನೆ ಸರ್ಚ್ ಆಪರೇಷನ್ ಅನ್ನ ನಡೆಸ್ತಾ ಇದೆ. ನಾವು ಉಗ್ರಗಾಮಿಗಳನ್ನು ಮಟ್ಟ ಹಾಕೋಕೆ ಆಪರೇಷನ್ ಅನ್ನ ಜಾರಿಯಲ್ಲಿಟ್ಟಿದ್ದೀವಿ ಅಂತ ಆರ್ಮಿಯ ಚಿನಾರ್ ಕೋರ್ ಮಾಹಿತಿಯನ್ನು ಕೊಟ್ಟಿದೆ. ಕೊಪ್ಪಳದ ಗುಂಡೂರು ಗ್ರಾಮದಲ್ಲಿ ಒಂದು ಶಾಕಿಂಗ್ ಘಟನೆಯಾಗಿದೆ. ಅಂಗನವಾಡಿಯಲ್ಲಿ ಮಕ್ಕಳ ತಟ್ಟೆಗೆ ಮೊಟ್ಟೆ ಇಟ್ಟು ಬಳಿಕ ವಾಪಸ್ ಕಿತ್ತುಕೊಳ್ಳಲಾಗಿದೆ. ಕಾರ್ಯಕರ್ತೆ ಲಕ್ಷ್ಮಿ, ಸಹಾಯಕಿ ಶೈನಜಾ ಬೇಗಂ ಅನ್ನೋ ಇಬ್ಬರು ಮೊದಲು ಮಕ್ಕಳಿಗೆ ಮೊಟ್ಟೆಯನ್ನು ಕೊಟ್ಟರು, ಆಮೇಲೆ ಫೋಟೋ ತಗೊಂಡ್ರು. ಆ ಬಳಿಕ ಮಕ್ಕಳು ಮೊಟ್ಟೆ ಬಾಯಿಗಿಡೋ ಮುನ್ನವೇ ಮೊಟ್ಟೆಯನ್ನು ಕಿತ್ಕೊಂಡಿದ್ದಾರೆ. ಈ ಅಮಾನವೀಯ ಘಟನೆ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯನ್ನ ಸೇವೆಯಿಂದ ಈಗ ತೆಗೆದುಹಾಕಲಾಗಿದೆ. ಅಲ್ಲದೆ ಈ ಕುರಿತು ವರದಿ ಕೊಡುವಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸೂಚಿಸಿದ್ದಾರೆ. ಎಸ್ಸಿ ಎಸ್ಟಿ ಸಮುದಾಯದ ಕೆನೆಪದರ ವಿಚಾರವಾಗಿ ಕೆನೆಪದರ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿತ್ತು. ಹಿಂದಿನಿಂದ ಸೌಲಭ್ಯ ಪಡಿತಾ ಬರ್ತಿರೋರನ್ನ ಕೆನೆಪದರ ಅಂತ ಗುರುತಿಸಿ ಅವ್ರನ್ನ ಹೊರಗಿಟ್ಟು ಅದೇ ಸಮುದಾಯದಲ್ಲಿ ಇದುವರೆಗೆ ಯಾವುದು ಬೆನಿಫಿಟೇ ಸಿಕ್ಕಿಲ್ಲ, ಇದುವರೆಗೂ ಅವಕಾಶಗಳನ್ನ ಯಾರು ಪಡೆದಿಲ್ಲ, ಅವ್ರಿಗೆ ಕೊಡಬೇಕು ಅನ್ನೋ ಒಪಿನಿಯನ್ ಸುಪ್ರೀಂ ಕೋರ್ಟ್ ಹೇಳಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ನ ಈ ಅಭಿಪ್ರಾಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷ, ವಿರೋಧ ಪಕ್ಷ, ಬಿಜೆಪಿ, ಕಾಂಗ್ರೆಸ್ ಎಲ್ಲ ಒಟ್ಟಾಗಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಎಸ್ಸಿ ಎಸ್ಟಿ ಸಮುದಾಯಗಳಲ್ಲಿ ಕೆನೆಪದರು ಪದ್ಧತಿಗೆ ಅವಕಾಶ ಇಲ್ಲ ಅಂತ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದಲ್ಲಿ ಎಸ್ಸಿ ಎಸ್ಟಿ ಮೀಸಲಾತಿಯಲ್ಲಿ ಕೆನೆಪದರಕ್ಕೆ ಅವಕಾಶ ಇಲ್ಲ, ಈ ವಿಚಾರದಲ್ಲಿ ಎನ್ ಡಿ ಎ ಸರ್ಕಾರ ಸಂವಿಧಾನಕ್ಕೆ ಕಮಿಟ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಈ ಮೂಲಕ ಎಸ್ಸಿ ಎಸ್ಟಿಯಲ್ಲೂ ಕೂಡ ಯಾರು ಮೀಸಲಾತಿಗಳ ಅವಕಾಶವನ್ನ ಪಡ್ಕೊಂಡು ಒಂದ್ ಮಟ್ಟಿಗೆ ಗಟ್ಟಿಯಾಗಿದ್ದಾರೆ ಅವರ ನೆಕ್ಸ್ಟ್ ಜನರೇಷನ್ಗೆ ಕೊಡಬಾರದು, ಅಲ್ಲಿ ಹೊಸಬರಿಗೆ ಅದೇ ಸಮುದಾಯದ ಎಸ್ ಸಿ ಎಸ್ ಟಿಯ ಇನ್ನೂ ಅವಕಾಶ ಸಿಗದವರಿಗೆ ಕೊಡಬೇಕು ಅನ್ನೋ ಸುಪ್ರೀಂ ಕೋರ್ಟ್ನ ಒಪಿನಿಯನ್ ಏನಿತ್ತು, ಕ್ರೀಮಿ ಲೇಯರ್ ಕೆನೆ ಪದರದ ಒಪಿನಿಯನ್, ಅದನ್ನ ಪಕ್ಷಾತೀತವಾಗಿ ಬಿಜೆಪಿ ಕಾಂಗ್ರೆಸ್ ಎಲ್ಲ ಸೇರ್ಕೊಂಡು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯಗಳನ್ನ ಪ್ರತಿನಿಧಿಸ್ತೀವಿ ಅಂತ ಹೇಳೋ ರಾಜಕಾರಣಿಗಳು ಮುಂದೆ ನಿಂತ್ಕೊಂಡು ಇದನ್ನ ಈಗ ಕಿಲ್ ಮಾಡೋಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಂತೂ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನ ಅಭಿಪ್ರಾಯವನ್ನ ಕಿತ್ತು ಹಾಕೋಕೆ ಒಂದು ಕಾನೂನೇ ತರಬೇಕು ಅಂತ ಆಗ್ರಹ ಮಾಡಿದ್ದಾರೆ. ನಾನೂರ ಹದಿಮೂರು ಜನರ ಪ್ರಾಣ ತೆಗೆದ ವೈನಾಡಿನ ಭೂಕುಸಿತ ಪ್ರದೇಶಕ್ಕೆ ಪಿಎಂ ಮೋದಿ ಭೇಟಿ ನೀಡಿದ್ದಾರೆ. ಹಾನಿಗೊಳಗಾದ ಮನೆಗಳ ಬಗ್ಗೆ, ಸಾವು ನೋವಿನ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಅಲ್ಲದೆ ಮನೆ ಮಠ ಕಳ್ಕೊಂಡು ನಿರಾಶ್ರಿತರ ಕ್ಯಾಂಪ್ನಲ್ಲಿರೋ ಜನರನ್ನ ಕೂಡ ಮೀಟ್ ಮಾಡಿ ಮಾತಾಡಿದ್ದಾರೆ. ಇದಕ್ಕೂ ಮೊದಲು ಪಿಎಂ ಹೆಲಿಕಾಪ್ಟರ್ನಲ್ಲಿ ಭೂಕುಸಿತಕ್ಕೊಳಗಾದ ಪ್ರದೇಶಗಳ ಬಗ್ಗೆ ವೈಮಾನಿಕ ಸಮೀಕ್ಷೆ ನಡೆಸಿದರು. ಈ ವೇಳೆ ಕೇರಳ ಸಿಎಂ ಪಿಣರಾಯಿ ವಿಜಯನ್, ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ಮತ್ತು ಕೇಂದ್ರ ಪೆಟ್ರೋಲಿಯಂ ಖಾತೆ ರಾಜ್ಯ ಸಚಿವ ಸುರೇಶ್ ಗೋಪಿ ಕೂಡ ಪಿಎಂ ಮೋದಿ ಜೊತೆಗಿದ್ರು. ಸದ್ಯ ಮೂರು ದಿನಗಳ ಮಾಲ್ಡೀವ್ಸ್ ಪ್ರವಾಸದಲ್ಲಿರುವ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಝುರನ್ನ ಮೀಟ್ ಮಾಡಿ ಮಾತಾಡಿದ್ದಾರೆ. ಈ ವೇಳೆ ಭದ್ರತೆ, ವ್ಯಾಪಾರ ಹೀಗೆ ಭಾರತ ಮಾಲ್ಡೀವ್ಸ್ ನಡುವಿನ ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಭೇಟಿ ಬಳಿಕ ಮಾತನಾಡಿರೋ ಜೈಶಂಕರ್, ಎರಡು ದೇಶಗಳ ಜನರ ಹಿತಕ್ಕಾಗಿ ನಾವು ಕಮಿಟ್ ಆಗಿದ್ದೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಯಿಝು ಭೇಟಿ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಆಗಸ್ಟ್ ಒಂಬತ್ತಕ್ಕೆ ಮಾಲ್ಡೀವ್ಸ್ ಭೇಟಿ ನೀಡಿರೋ ಜೈಶಂಕರ್ ಆಗಸ್ಟ್ ಹನ್ನೊಂದಕ್ಕೆ ಅಲ್ಲಿಂದ ವಾಪಸ್ ಆಗ್ತಾರೆ ಭಾರತಕ್ಕೆ. ಕೇಂದ್ರ ಸರ್ಕಾರದ ನೂತನ ಕ್ಯಾಬಿನೆಟ್ ಸೆಕ್ರೆಟರಿಯಾಗಿ ಹಿರಿಯ ಐಎಎಸ್ ಅಧಿಕಾರಿ ಟಿ ವಿ ಸೋಮನಾಥನ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಇಲಾಖೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದ ಸೋಮನಾಥನ್ ಅವರು ಆಗಸ್ಟ್ ಮೂವತ್ತನೇ ತಾರೀಕು ಕ್ಯಾಬಿನೆಟ್ ಸೆಕ್ರೆಟರಿಯಾಗಿ ಅಧಿಕಾರ ವಹಿಸಿಕೊಳ್ತಾರೆ. ಮುಂದಿನ ಎರಡು ವರ್ಷಗಳ ಕಾಲ ಈ ಹುದ್ದೆಯಲ್ಲಿ ಇವರಿರ್ತಾರೆ ಅನ್ನೋ ಮಾಹಿತಿಯನ್ನ ಈಗ ನೀಡಲಾಗಿದೆ. ಭಾರತದ ಫಾರೆಕ್ಸ್ ರಿಸರ್ವ್ ಮತ್ತೊಂದು ಹೈ ಲೆವೆಲ್ ರೀಚ್ ಆಗಿದೆ. ಏಳು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಹೆಚ್ಚಳವಾಗಿ ಆರುನೂರ ಎಪ್ಪತ್ನಾಲ್ಕು ಬಿಲಿಯನ್ ಡಾಲರ್ಗೆ ತಲುಪಿದೆ. ಅಂದರೆ ಐವತ್ತೈದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಅಧಿಕ.
ಇನ್ನು ಐವತ್ತೇಳು ಕೆಜಿ ಫ್ರೀ ಸ್ಟೈಲ್ ಕುಸ್ತಿ ವಿಭಾಗದಲ್ಲಿ ಭಾರತದ ಅಮನ್ ಸೆಹ್ರಾವತ್ ಕಂಚಿನ ಪದಕ ಗೆದ್ದ ಬೆನ್ನಲ್ಲೇ ಅವರ ಕುರಿತಾದ ಇಂಟ್ರೆಸ್ಟಿಂಗ್ ವಿಚಾರ ಹೊರಬರ್ತಾ ಇದೆ. ಅಮನ್ ಗುರುವಾರ ಸೆಮಿಫೈನಲ್ನಲ್ಲಿ ಸೋತ ನಂತರ ಅವರ ತೂಕ ಅರವತ್ತೊಂದೂವರೆ ಕೆಜಿ ಇತ್ತು. ಅದಾದ ನಂತರ ಶುಕ್ರವಾರದ ಬೆಳಿಗ್ಗೆ ಹೊತ್ತಿಗೆ ಅಮನ್ ನಿರಂತರ ಪರಿಶ್ರಮ ಪಟ್ಟು ಐವತ್ತಾರು ಪಾಯಿಂಟ್ ಒಂಬತ್ತು ಗ್ರಾಮ್ಗೆ ತಮ್ಮ ತೂಕವನ್ನು ಇಳಿಸ್ಕೊಂಡಿದ್ರು ಅಂತ ಗೊತ್ತಾಗಿದೆ. ಅಂದರೆ ರಾತ್ರಿಯಿಡೀ ವರ್ಕೌಟ್ ಮಾಡಿ ಕೇವಲ ಹತ್ತು ಗಂಟೆಯಲ್ಲಿ ಅಮನ್ ತೂಕ ನಾಲ್ಕು ಪಾಯಿಂಟ್ ಆರು ಕೆಜಿ ಇಳಿದಿತ್ತು. ಬಳಿಕ ಮರುದಿನ ಐವತ್ತಾರು ಪಾಯಿಂಟ್ ಒಂಬತ್ತು ಗ್ರಾಂ ಕೆಜಿ ತೂಕದೊಂದಿಗೆ ಕಂಚಿನ ಪಂದ್ಯದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ ಅಂತ ವರದಿಯಾಗಿದೆ. ಮತ್ತೊಂದು ಕಡೆ ವಿನೇಶ್ ಫೋಗಟ್ ಏನಾಯಿತು, ಇದೇ ರೀತಿ ವೆಯ್ಟ್ ಕಟ್ ಮಾಡಕ್ ಹೋಗಿ ಆಗದೆ ಅಂತ ನೀವು ನೋಡಿದಿರಿ. ತಮ್ಮನ್ನ ಒಲಿಂಪಿಕ್ಸ್ನಿಂದ ಅನರ್ಹ ಮಾಡಿದಕ್ಕೆ ಭಾರತದ ಕುಸ್ತಿಪಟು ವಿನೇಶ್ ಫೋಗಟ್ ಕ್ರೀಡಾ ಮಧ್ಯಸ್ಥಿಕೆ ನ್ಯಾಯಾಲಯದ ಮುಂದೆ ದೂರನ್ನ ಕೊಟ್ಟಿದ್ರು. ಅಲ್ಲದೆ ಬೆಳ್ಳಿ ಪದಕವನ್ನಾದರೂ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ರು. ಈ ಸಂಬಂಧ ಶನಿವಾರ ರಾತ್ರಿಯೊಳಗೆ ಕ್ರೀಡಾ ಮಧ್ಯಸ್ಥಿಕೆ ನ್ಯಾಯಾಲಯ ತೀರ್ಪನ್ನು ಪ್ರಕಟಿಸ್ತಾ ಇದೆ. ಅಂದಹಾಗೆ ಐವತ್ತು ಕೆಜಿ ಮಹಿಳಾ ವಿಭಾಗದ ಕುಸ್ತಿಯಲ್ಲಿ ಫೈನಲ್ ಪ್ರವೇಶ ಮಾಡಿದ ವಿನೇಶ್ ಓವರ್ ವೇಟ್ ಕಾರಣದಿಂದ ಅನರ್ಹಗೊಂಡಿದ್ರು. ಇನ್ನು ಒಲಿಂಪಿಕ್ಸ್ ಪದಕ ಪಟ್ಟಿಯನ್ನು ನೋಡೋದಾದ್ರೆ ಫುಲ್ ನ್ಯೂಸ್ ರೆಕಾರ್ಡ್ ಆಗೋ ವೇಳೆಗೆ ಮೂವತ್ನಾಲ್ಕು ಚಿನ್ನದ ಪದಕವನ್ನು ಪಡೆದಿರೋ ಚೀನಾ ಅಗ್ರಸ್ಥಾನದಲ್ಲಿದೆ. ಮೂವತ್ಮೂರು ಚಿನ್ನದ ಪದಕವನ್ನು ಪಡೆದಿರೋ ಅಮೆರಿಕ ಎರಡನೇ ಸ್ಥಾನದಲ್ಲಿದೆ. ಹದಿನೆಂಟು ಚಿನ್ನ ಪಡೆದಿರೋ ಆಸ್ಟ್ರೇಲಿಯಾ ಮೂರನೇ ಸ್ಥಾನದಲ್ಲಿದೆ. ಒಂದು ಬೆಳ್ಳಿ ಹಾಗೂ ಐದು ಕಂಚುಗಳೊಂದಿಗೆ ಭಾರತ ಅರವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಮಸ್ತ್ ಮಗ ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.